ಖಂಡೇಕರ್ ಅವ್ರಿಗೆ ಮಾಡಬೇಕು ಅಂತೇಳಿ.
ನಾನು ಬಂದಿದ್ದೆ, ಈಗ ಬಂದೀನಿ, ನನಗೆ ಯಾವುದೇ ಮಾಹಿತಿ ಇಲ್ಲ. ಆ್ಯಕ್ಚುಲಿ ನಾನು ನಾಳೆ ಬೆಳಿಗ್ಗೆ ಬರೋವಿದ್ದೆ. ಪಾರ್ಲಿಮೆಂಟು ನೀವು ನೋಡಿದ್ರಿ, ಕಾಂಗ್ರೆಸ್ನವರ ಕೃಪೆಯಿಂದ ಪಾರ್ಲಿಮೆಂಟು ಬೇಗ ಅಡ್ಜರ್ನ್ ಆಯ್ತು ಸೋಮವಾರದವರೆಗೆ. ಈ ಫ್ಲೈಟು ಲೇಟ್ ಇತ್ತು, ಆ ಕಾರಣಕ್ಕಾಗಿ ನಾನು ಇಲ್ಲಿ ಬರಲಿಕ್ಕಾಗಿದೆ. ಇಲ್ಲ ಅಂದರೆ ನಾನು ನೇರವಾಗಿ ವೋಟಿಂಗ್ಗೆ ಬರೋವಿದ್ದು ನಾಳೆ. ಆ ಹಿನ್ನೆಲೆಯಲ್ಲಿ ನನಗೆ ಮಾಹಿತಿಗಳಿಲ್ಲ. ಈಗ ಮನವಿನೂ ಕೊಟ್ಟಿದ್ದಾರೆ, ಇನ್ನು ಹೋದ್ಮೇಲೆ ಇನ್ನೂ ಮನವಿನೂ ಕೊಡ್ತಾರೆ ಗೊತ್ತಾಗಿ. ಎಲ್ಲ ಕೂಲಂಕುಷವಾಗಿ ವಿಚಾರ ಮಾಡಿ ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ವಸಮ್ಮತವಾದಂಥ ಎಲ್ಲರಿಗೂ ಹೆಚ್ಚು ಜನರಿಗೆ ಒಪ್ಪಿಗೆ ಆಗುವಂಥ ಒಬ್ಬ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಲ್ಲಿ ಒಬ್ಬ ಒಳ್ಳೆಯ ಕಾರ್ಯಕರ್ತನ ನಾವು ಮಾಡ್ತೀವಿ.
ಅಂದ್ರೆ 2A ಮೀಸಲಾತಿ ಬಂದಿದೆ ಸರಿ, ಕುರುಬರಿಗೆ ಒಂದು ಆದ್ಯತೆ ಕೊಡಬೇಕು ಅಂತ ಎಲ್ಲರೂ ಮನವಿ ಕೊಡ್ತಾ ಇದ್ದಾರೆ
ನಾನು ಹೇಳಿದ್ನಲ್ಲ, ಎಲ್ಲ ಅನೇಕರು ಕೊಟ್ಟಿದ್ದಾರೆ ಮತ್ತು ಅದ್ರ ಬಗ್ಗೆ ನಾನು ಯಾವುದೇ ರೀತಿ ಗಮನ ಹರಿಸಿಲ್ಲ. ಯಾಕಂದ್ರೆ ನಾನು ಸಾಕಷ್ಟು ವ್ಯಸ್ತನಾಗಿದ್ದು ನಿಮಗೂ ಗೊತ್ತಿದೆ. ಮುಂದಿನ ಚರ್ಚೆ ಆದಮೇಲೆ ರಾತ್ರಿ ನಿಮ್ಗೆ ಹೇಳ್ತೇನೆ.
ಸರ್. ಇದು ಮುಖ್ಯಮಂತ್ರಿ ಆಯ್ಕೆ.
ವೀರಪ್ಪ ಖಂಡೇಕರ್.